ಮಾಡಬಾರ್ದು.
ಯಾಕಂದ್ರ ನಾನು ಹುಟ್ಟಿದ ಮಗಳ ಇನ್ನ ತನ ಒಬ್ಬರ ಕಡೆ ಬಟ್ಟ ಮಾಡಿ ಮಾತಾಡ್ಸ್ಕೊಂಡಕ್ಕೆಲ್ಲ ಇಟ್ಟು ಸಾವಿರಾರು ಮಂದಿ ಒಳಗ ನಾನು ಸೂರ್ ಗಪ್ಪಾಗಿ ಎಷ್ಟು ಸಂಕಟ ಪಡ್ತೀನಿ ಅನ್ನೋದು ಸಿದ್ದರಾಮೇಶ್ವರ ಗೊತ್ತದ.
ಅಲ್ಲ ಅಲ್ಲ. ಹಾ ಹಾ.
ಇವತ್ತಿನ ದಿವಸದೊಳಗ ಯಾಕಂದ್ರ ನಾನು ಅವನ್ನ ಬಿಟ್ಟ ಮಗಳಲ್ಲ, ಬಿಟ್ಟಿಲ್ಲ, ಭೂಮಿ ತಲೆ ಮ್ಯಾಗ ಬಿಟ್ಟವನೂ ಇಲ್ಲ.
ಎಲ್ಲಿಲ್ಲ.
ನಾ ಇನ್ನ ತನನು ಯಾರಿಗ್ ಬಿಟ್ಟಿಲ್ಲ. ಯಾಕಂದ್ರ ಸ್ವಂತ ಸ್ವಂತ ಓದಿ ಸ್ವಂತ ಮಾಡಿದಕ್ಕೆ ನಾನು ಮತ್ತೊಬ್ಬರು ಜೀಜಿ ಹೊಡೆದ ನಾ ಮಾಡಿದಕ್ಕೆಲ್ಲ.
ಯಾಕ? ಹಾ ಹಾ. ಅಲ್ಲ ಅಲ್ಲ.
ಇವತ್ತು ನನಗ ಯಾರ ಹೆಣ್ಣಾಗ್ಲಿ ಗಂಡಾಗ್ಲಿ ಹೆಸರಂತೂ ನಾವು ಹೆಣ್ಣಾಗ್ಲಿ ಗಂಡಾಗ್ಲಿ ನನಗ ಇಂಥ ಬೆಂಕಿ ಜಾಗನ್ಯಾಗ ಅವ್ರು ಮಾಡ್ಯಾರಪ್ಪ ಅಂದ್ರೆ ಮುಂದಿನ ವರ್ಷ ಅಂದ್ರೆ ಬಾಯಿಲೆ ರಕ್ತ ಕಾರಿ ಸಾಯ್ಲಕ್ ಹೋಗ್ಬೇಕು.
ಹಾ ಹಾ. ಏನಾಗ್ತದ?
ಸತ್ಯ ಸಿದ್ದರಾಮೇಶ್ವರ ಇದ್ದೆ ಅಂದ್ರ ತಮ್ಮ, ಯಾರಿಗೆ ನೋವಾಗಿರ್ತದಲ್ಲ, ಯಾರಿಗೆ ಹೊಟ್ಟಿ ಕಡಿತದ ಅವರ ಜೀವನ ತಿನ್ಬೇಕಾಗ್ಯದ.
ಹಾ, ಯಾಕ? ಹೌದೌದ್ರಿ.
ಯಾಕಂದ್ರ ದೈವಕ್ಕೂ ಗೊತ್ತಿದ್ದ ಮಾತೈತಿ.
ಐತೈತ್ರಲ್ಲ.
ಇದ ಮೈಂದ್ರ ಈ ಗ್ರಾಮದೊಳಗ ತಮ್ಮ ಊರೆಲ್ಲ ಮೆರವಣಿಗೆ ತಕ್ಕೊಂಡು ಬಿಟ್ಟ ಮಗಳು ನಾನು.
ಏನಾಗ್ಯದ? ಹಾ ಹಾ.
ಊರೆಲ್ಲ ಮೆರವಣಿಗೆ ತೆಗೆದ ದೈವದ ಅದು.
ಹಾ ಹಾ.
ಇನ್ನ ತನಾನು ಹಿಂಗ ಮಗಳದ ಸುಮಾರಾಗೈತಿ ಅನ್ನುವಂತ ಹೆಸರನ್ನ ಇಟ್ಟುಕೊಂಡಿಲ್ಲ.
ಏನಾಗ್ಯದ? ಎಲ್ಲೆಲ್ಲ.
ಮತ್ತ ದೈವಕ್ಕೆ ಕೈ ಮುಗಿದು ಹೇಳ್ಬೇಕೇನಪ್ಪಾ ಅಂದ್ರ, ನಾವೇನ ನಮಗ ಬೇಕು ಬ್ಯಾಡ ನಾವು ಹಾಡಬಾರ್ದು ಅಂತ ಹೇಳಿ ಹೊಟ್ಟೆ ಕಿಚ್ಚಲೇನು ನಾವು ಮಾಡ್ಲತ್ತಿಲ್ಲ.
ಹೆಂಗ? ಎಲ್ಲೆಲ್ಲ.
ಯಾಕಂದ್ರ ಪರಿಸ್ಥಿತಿ ಯಾಕಂದ್ರ ನೋಡ್ತಮ್ಮ, ಆರಿಸ್ಕೊಂಡು ತಿನ್ನು ಕೋಳಿ ಕಾಲು ಮುರಿದಂಗಾಗ್ಯದ ಇದು.
ಹೆಂಗ? ಹಾ ಹಾ, ಏನಿರ್ಲಿ.
ಬಹಳ ದಿವ್ಸ ಹೋಗಂಗಿಲ್ಲ.
ಹಾ ಹಾ.
ನಾ ಬಹಳ ದಿವ್ಸ ಆದ್ರೆ ಇದನ್ನೆಲ್ಲ ತಕೊಂಡು ಬರ್ಬೇಕಾದ್ರೆ 3 ತಿಂಗಳ ಮನ್ಯಾಗ ಕೂತನು.
ಹಾ ಹಾ.
ಆದ್ರ ಅವನು ಮಾಡಿಲ್ಲ ಯಾವದಲ್ಲ, ಜನ್ಮ ಠೇಪ ಮನ್ಯಾಗ ಕುಂಡ್ರಬೇಕಾಗ್ತದ.
ಹಾ.
ಇದು ಜನ್ಮ ಠೇಪ ಕುಂಡ್ರಬೇಕಾಗ್ತದ ತಮ್ಮ.
ಹೌದೌದು. ಏನ್ ಕೊಂಡಿರ್ತದ?
ಯಾಕಂದ್ರ ಇರ್ಲಿ, ಅದು ಗಂಡ ಇರ್ಲಿ ಹೆಣ್ಣ ಇರ್ಲಿ, ಯಾಕಂದ್ರ ತಮ್ಮ ಇರ್ಲಿ, ನನಗ ಎಷ್ಟು ಮಾತಾಡಕ್ ಬರುವ ತೆಗಿತ್ತು ದೈವದ ಆಶೀರ್ವಾದ.
ಹಾ, ಯಾಕ? ಹಾ, ಇರ್ಲಿ. ಇರ್ಲಿ ಇರ್ಲಿ.
ಯಾಕಂದ್ರ ತಮ್ಮ ಎಲ್ಲಾ ಕಡೆ ಏನ ತರ ಗೊತ್ತೇನೆ, ಯಾಕಂದ್ರ ಮಂದಿಗೆ ಬೇಕಾಕೊಂಡದೀವು.
ಹಾ. ಹಾ, ಅದಿರ್ಲ.
ಏನ್ ಹೇಳತ್ತೇರಿ ಗಂಡ ಹಾಡೋರು,
ಹಾ, ಏನ್ ಹೇಳತ್ತಾರಿ?
ಹೇಳತ್ತೇರಿ ಅವರು ಬಿ
ಹಾ, ಹೇಳತ್ತಾರ ಖರೆ, ಏನಾಗ್ತದ?
ಮೌಲಾಲಿ ಶರಣರ ಸುದ್ದಿ ಹೇಳತ್ತಾರ ತಮ್ಮ.
ಹಾ ಹಾ.
ಏನಂತ ಹೇಳಿ, ಬೀಬಿ ಫಾತಿಮಾನಂತಕ್ಕೆ ಹೆಣ್ತಿದ್ರು.
ಏನಂತ ಹೇಳತ್ತಾರು? ಹಾ ಹಾ.
ಮೌಲಾಲಿ ಶರಣ್ ಇದ್ದ, ಮೌಲಾಲಿ ಶರಣ್ ಇದ್ರು.
ಹಾ, ಹೇಳತ್ತಾರು. ಹಾ ಹಾ.
ಬೀಬಿ ಫಾತಿಮಾ ಹೆಣ್ತಿದ್ರು ಮನಿಯೊಳಗ.
ಏನಾತತ?
ಮೌಲಾಲಿ ಶರಣಗ ಇಬ್ರು ಮಕ್ಕಳಿದ್ರು.
ಹಾ, ಏನಾತ್ರಿ?
ಏನ್ ಮಾಡಿದ್ರತ್ರಿ,
ಏನ್ ಮಾಡಿದ್ರತ್ತ?
ಮಕ್ಕಳ ಹೋದ ಒತ್ತಿ ಇಟ್ಟಿದ್ದ ಸಾವುಕಾರನ ಮನಿಯೊಳಗ.
ಹಾ, ಏನಾತ ಅವಾಗ?
ಸಾವುಕಾರನ ಮನಿಯೊಳಗ ಮಕ್ಕಳ ಹೋದ ಒತ್ತಿ ಇಟ್ಟಿದ್ದ.
ಹಾ ಹಾ.
ಬರೇ 200 ರೂಪಾಯಿ ಸಿಗ್ಲಿಲ್ಲ ಯಾವ ಮೌಲಾಲಿ ಶರಣಗ.
ಹಾ, ಸಿಗಲಿಲ್ಲ.
ಊರೆಲ್ಲ ತಿರುಗಾಡಿದ್ರೆ 200 ರೂಪಾಯಿ ಸಿಗ್ಲಿಲ್ಲ.
ಹಾ ಹಾ.
ಸಾವುಕಾರನ ಮನಿ ಒಳಗ ಹೋದ ಮಕ್ಕಳ ಒತ್ತಿ ಇಟ್ಟ.
ಏನಾತು?
ಸಾವುಕಾರ ಒಂದು ಮಾತು ಹೇಳ್ದ,
ಏನ್ ಹೇಳ್ದ ಸಾವುಕಾರ?
ಶರಣ ನಿನ್ನ ಮಕ್ಕಳನ್ನ ನನ್ನ ಮನಿ ಒಳಗಿಟ್ಟಿ ಖರೆ, ಹೊತ್ತ ಮುಣಗೋದ್ರೊಳಗಾಗಿ ನಿನ್ನ ಮಕ್ಕಳನ್ನ ಬಿಡಿಸ್ಕೊಂಡ ಹಾದಿ ಅಂದ್ರ ಮಾತ್ರ ನಿನ್ನ ಮಕ್ಕಳು ನಿನ್ನಂತೆ ಮತ್ ಜರ್ಕರ್ತ ಹೊತ್ತ ಮುಣಗಿತಪ್ಪ ಅಂದ್ರೆ ಮಕ್ಕಳ ತೇಳಿ ಬಂದ್ರ ಮಕ್ಕಳ ಕೊಡಂಗಿಲ್ಲ ಅಂದ ಯಾರ ಸಾವುಕಾರ?
ಹಾ ಹಾ. ಹಾ, ಏನಾಗ್ತದ? ಹಾ ಹಾ. ಏನಾಗ್ತದ? ಹಾ ಹಾ. ಏನಾಗ್ತದ್ರಿ? ಸಾವುಕಾರ ಹೇಳ್ತಾನ.
ಸಾವುಕಾರ ಹೇಳಿದಾಗ ಅವಾಗ ಮೌಲಾಲಿ ಶರಣ ಅಂದ್ರತ್ರಿ.
ಏನಂತಾರತ್ರಿ?
ಏನಂದ್ರತ?
ಹಾ ಹಾ.
ನೋಡಪ್ಪ ಜರ್ ಕರ್ತ, ನನ್ನ ಮಕ್ಕಳ ಜನ ಹೊತ್ತ ಮುಣಗು ಹೊಡೆದ ಬಿಡಿಸ್ಕೊಂಡು ಹೋಗ್ಲಿಕ್ಕಂದ್ರ ನನ್ನ ಮಕ್ಕಳು ನಿನ್ನ ಮನಿ ಒಳಗನ ಹಾಳಾಗಿ ಉಳಿದು ಒತ್ತಾಟಿಗೆ.
ಹಾ. ಏನಾಗ್ತದ? ಹಾ ಹಾ. ಹೌದೌದ್ರಿ.
ಜರ್ಕರ್ ಬಿಡಿಸ್ಕೊಂಡು ಬಂದೆ ಅಂದ್ರ ನನ್ನ ಮಕ್ಕಳು ನನ್ನ ಕಡೆ.
ಹಾ, ಅವಾಗ ಏನಾತ್ರಿ?
ಅಂದಾಗ ಒಂದ್ ಅಗದತ್ತಮ್ಮ.
ಏನಾತು?
ಆತ ಮಕ್ಕಳ ಹೊತ್ತು ಮುನಿಗೆ ಬಿಡಿಸ್ಕೊಂಡು ಹೋಗ್ತಾನಂತ ವಚನ ಕೊಟ್ಟಿದ್ದ ಮೌಲಾಲಿ ಶರಣ.
ಅವಾಗ ಏನಾತ್ರಿ?
ಹೊತ್ತ ಮುಣಕೋತ ಮತ್ತ ಊರೆಲ್ಲ ತಿರುಗುತ್ತಿದ್ದ ಮೌಲಾಲಿ ಶರಣ.
ಹಾ ಹಾ, ಏನಾತ್ರಿ?
200 ರೂಪಾಯಿ ಕೊಡ್ರಿ ಅಂತ ಹೇಳಿ ಊರೆಲ್ಲ ತಿರುಗುತ್ತಿದ್ದ.
ಹಾ ಹಾ.
ಯಾರ ಕೊಡ್ಲಿಲ್ಲ.
ಯಾರು ಕೊಡ್ಲಿಲ್ಲ.
ಯಾರು ಕೊಡ್ಲಿಲ್ಲ. ಮನಿಯೊಳಗ ಹ್ಯಾಣ್ತದಂತಕ್ಕೆ ಬೀಬಿ ಪಾತಿಮಾಗ ಬಂದ ಹೇಳ್ತಾನ ಮೌಲಾಲಿ ಶರಣ.
ಏನ್ ಹೇಳ್ತಾರು? ಏನತ?
ಬಂಗಾರ ತುಕಡಿವಂತ ಎರಡು ಮಕ್ಕಳ ಓದ ಕಿಸಿದ ಸಾವುಕಾರ ಮನ್ಯಾಗ ಒತ್ತಿ ಇಟ್ಟನಿ.
ಹಾ ಹಾ. ಹೌದೌದ್ರಿ.
ಹೊತ್ತ ಮುನಿಗೆ ಬಿಡಿಸ್ಕೊಂಡು ಬರ್ತಾನಂತ ಹೇಳೇನು.
ಹಾ ಹಾ.
ಜರ್ಕರ್ ಹೊತ್ತ ಮುನಿಗಿರ ಮಕ್ಕಳ ಕೊಡಂಗಿಲ್ಲ ಅಂದ ಯಾವ ಸಾವುಕಾರ.
ಸಾವುಕಾರ ಹೇಳ್ಯಾನು.
ಹೆಂಗ ಮಾಡ್ಲಿ ನಾ ಅಂತೇಳಿ ಬೀಬಿ ಪಾತಿಮನ ಮುಂದೆ ಹೇಳ್ತಿದ್ದ ಗಂಡ ಯಾವ?
ಹಾ ಹಾ.
ಮೌಲಾಲಿ ಶರಣ.
ಏನಾತ ಅವಾಗ?
ಅಲ್ಲಿ ಒಂದ್ ಅಗದತ್ತಮ್ಮ.
ಏನತ್ರಿ?
ಏನಾತಪ್ಪ ಅಂದ್ರ,
ಹಾ ಹಾ.
ಯಾವ ಬೀಬಿ ಪಾತಿಮ ದುಃಖ ಮಾಡಿ ಹೇಳ್ತಾಳ.
ಹಾ ಹಾ, ದುಃಖ ಮಾಡಿ ರೂಟ್ನಾಗ ಏನಾಗ್ತದ?
ಏನಂತ ಹೇಳಿ?
ಏನತ?
ಎಂತ ಅಪ್ಪದಿಯಪ್ಪ ನೀನು?
ಯಾಕ?
ಬರೇ 200 ರೂಪಾಯಿ ಸಂಬಂಧ ಬಂಗಾರ ಅಂತ ನನ್ನ ಮಕ್ಕಳ ಓದ ಒತ್ತಿ ಇಟ್ಟದೆ ಆ ಸಾವುಕಾರ ಮನಿಯೊಳಗ.
ಹಾ ಹಾ. ಹೌದೌದ್ರಿ.
ಸಾವುಕಾರನ ಮನ್ಯಾಗ 200 ರೂಪಾಯಿ ಸಂಬಂಧ ನನ್ನ ಮಕ್ಕಳ ಓದ ಒತ್ತಿ ಇಟ್ಟೇನಂತ ಹೇಳಿ ದುಃಖ ಮಾಡಿ ಹೇಳ್ತಾಳ.
ಹಾ ಹಾ. ಹಾ. ಅವಾಗ ಏನಾಗ್ತದ?
ದುಃಖ ಮಾಡಿ ಹೇಳಕತ್ತು.
ಏನಾತ್ರಿ?
ಬರೇ 200 ರೂಪಾಯಿ ಹೊಂಡ್ಲಿಲ್ಲ.
ಹಾ ಹಾ, ಏನಾತ ಅವಾಗ?
ದುಃಖ ಮಾಡಿ ಅತ್ತಾಗ ತಮ್ಮ, 200 ರೂಪಾಯಿ ಹೊಂಡ್ಲಿಲ್ಲ.
ಹಾ ಹಾ. ಹಾ ಹಾ.
ಊರೆಲ್ಲ ತಿರುಗಿರು 200 ರೂಪಾಯಿ ಹೊಂಡಲ್ಲ. ಯಾರಿಗೆ? ಮೌಲಾಲಿ ಶರಣಗ.
ಹಾ ಹಾ, ಏನತ್ತಾರಿ?
ಹೊಂಡಲಕ್ಕಾಗಿ ತಮ್ಮ, ಯಾವ ನನ್ನ ತಾಯಿ ಬೀಬಿ ಪಾತಿಮ ದುಃಖ ಮಾಡಿ ಹೇಳ್ತಾಳೆ, ಏ ಭಗವಂತ, ಎಂತ ಯಾಳೆ ತಂದಿಟ್ಟೇವ್ ನನಗ.
ಹಾ. ಏನ್ ಮಾಡ್ತಾ? ಹಾ ಹಾ, ಏನತ್ತಾಳ್ರಿ? ಹಾ, ಯಾಕ?
ಯಾಕಂದ್ರ ಬಂಗಾರ ಅಂತವ ಎರಡು ಮಕ್ಕಳ ಹೋದ ನನ್ನ ಗಂಡ 200 ರೂಪಾಯಿ ಸಂಬಂಧ ಹೋದ ನನ್ನ ಮನ್ಯಾಗ ಒತ್ತಿ ಹೋಗದಾನ.
ಹಾ ಹಾ. ಹೌದೌದು.
ನನ್ನ ಮಕ್ಕಳ ಹೊತ್ತು ಮುಣಗಿರ ಕೊಡಂಗಿಲ್ಲ ನವ ಸಾವುಕಾರ.
ಏನಾತ ಅವಾಗ?
ಹೆಂಗ ಮಾಡ್ಲಿ ಅಂತ ಹೇಳಿ ದುಃಖ ಮಾಡಿ ಹೇಳ್ತಾಳ.
ಅವಾಗ ಏನಾತ್ರಿ?
ದುಃಖ ಮಾಡಿ ಅನ್ನೋ ಅಳುವಂತ ಟೈಮದೊಳಗ ಯಾವ ಬೀಬಿ ಪಾತಿಮಾಗಿನ ಪಾತಿಮಾನ ಕಣ್ಣಾಗಿನ ನೀರ.
ಏನಾತು? ಹಾ ಹಾ.
ದುಃಖ ಮಾಡಿ ಹೇಳ್ತಿದ್ರು, ಕಣ್ಣಾಗಿನ ನೀರ್ ಏನಾಗುತ್ತಮ್ಮ?
ಏನದು?
ಎರಡು ಮುತ್ತಾಗಿ ಕೈಯಾಗ ಬಂದು ಸಿಕ್ಕು ಕಣ್ಣಾಗಿನ ನೀರ.
ಅವಾಗ ಆತ್ರಿ.
ಕಣ್ಣಾಗಿ ನೀರ್ ಯಾವಾಗ ಮುತ್ತಾಗಿ ಆಕಿ ಕೈಯಾಗ ಬಂದೋಲ, ಗಂಡ ಕರಿತಾಳ, ಬರ್ರಿ ಇಲ್ಲಿ.
ಅವಾಗ ಹಾ ಹಾ, ಬರ್ರಿ.
ನನ್ನ ಕಣ್ಣಾಗಿನ ನೀರ ಮುತ್ತಾಗಿ ಬಂದವ ನನ್ನ ಕೈಯಾಗ.
ಹಾ, ಮುತ್ತಾಗಿ ಬಂದವು.
ಇವತ್ ತಗೋರಿ.
ಅಯ್ಯೋ ತಗೋರಿ.
ಇವತ್ ತಗೊಂಡ ಕೇಸಿಂದ ಸಾವ್ಕಾರನ ಕೈಯಾಗ ಓದ್ ಕೊಡ್ರಿ.
ಹಾ ಹಾ, ಹೋಗಿ ಮಾರ್ಕೊಂಡು ಬಂದ.
ಆ ಸಾವ್ಕಾರನ ಕೈಯಾಗ ಓದ್ ಕೊಡ್ರಿ.
ಹಾ ಹಾ.
ಸಾವ್ಕಾರನ ಕೈಯಾಗ ಓದ್ ಕೊಟ್ರಿ ಅಂದ್ರ ನನ್ನ ಮಕ್ಕಳ ನನಗ ಬಿಡಿಸ್ಕೊಂಡು ಬರ್ರಿ ಅಂತ ಹೇಳಿ 9 ತಿಂಗಳ 9 ದಿವಸ ಒಳಗಿಟ್ಟುಕೊಂಡ ಜನ್ಮ ಕೊಟ್ಟಿರುವಂತ ತಾಯಿ ಏನ್ ಮಾಡ್ತಾಳ ತಮ್ಮ?
ಏನತ್ತಾರು? ಹಾ ಹಾ. ಏನ್ ಮಾಡ್ಯಾರ? ಹಾ ಹಾ. ಏನ್ ಮಾಡ್ತಾರು?
ತುಕ್ಕ ಮಾಡಿ ಹೇಳ್ತಾಳ.
ಹಾ ಹಾ, ಧೊಕ್ಕ ಮಾಡಿ ಹೇಳ್ತಾ.
ಇವೆರಡು ಮುತ್ತ ಹೋದ ಸಾವ್ಕಾರನ ಕೈಯಾಗ ಕೊಡ್ರಿ.
ಹಾ ಹಾ.
ನನ್ನ ಮಕ್ಕಳ ನನಗ ಕೊಡ್ತಾನ ತತ್ತು ಇದು ಹಡ್ದ ಕಳ್ಳ.
ಅವಾಗ ಏನಾತ್ರಿ?
ಆತ ಮುತ್ತ ತಗೊಂಡ ಹೋದ.
ಹಾ ಹಾ, ಏನಾತು?
ನಮ್ಮ ಕಂಬೋಗಿ ಸುರೇಶ ಒಂದು ಮಾತು ಹೇಳು.
ಏನಂತ ಹೇಳ್ತಾರೆ?
ಮೌಲಾಲಿ ಶರಣದಿಂದನ ಎಲ್ಲ ಆಗೈತಿ ಸುದ್ದ ಆತವ್ರು ಹೇಳು.
ಹಾ, ಹೇಳ್ಯಾರು.
ತಮ್ಮ, ನಿನ್ನಿಂದ ಸುದ್ದ ಆಗಿಲ್ಲ.
ಹಂಗ್ಯಾಂಗ ಆಗ್ತದ?
ಮನ್ಯಾಗ ನನ್ನಂತಕಿ ಹ್ಯಾಣ್ತಿದ್ರ ಬೀಬಿ ಫಾತಿಮಾ.
ಬೀಬಿ ಫಾತಿಮಾ ಹೇಳ್ತಿದ್ರು.
ಆಕಿ ಅತ್ತಾಗ ಆಕಿ ಕಣ್ಣಾಗಿನ ನೀರು ಮುತ್ತಾಗಿ ಬಿದ್ದು.
ಹಾ, ಅವಾಗ
ಆ ಮುತ್ತು ತಗೊಂಡು ಹೋದ ಸಾವುಕಾರನ ಕೈಯಾಗ ಕೊಟ್ಟಾಗ ಮಕ್ಕಳ ಬಿಡಿಸ್ಕೊಂಡು ಬರ್ಬೇಕಾಗೈತಿ, ಅನಕತಕ ಬಿಡಿಸ್ಕೊಂಡು ಬರೋ ತಾಕತ್ತ ನಿನ್ನಲ್ಲಿ ಇಲ್ಲ.
ಅವಾಗ ಏನಿಲ್ಲ.
ಮತ್ ನೀ ಸರ್ಕಾರ ದೊಡ್ಡವಿದ್ದೆ ಅಂದ್ರ ಏ ಬೀಬಿ ಫಾತಿಮಾ, ನಿನ್ನ ಕಣ್ಣಾಗಿನ ನೀರ ಮುತ್ತು ನನಗ ಬೇಕಾಗಿಲ್ಲ.
ಏನಾಗ್ತದ? ಹಾ. ಬೇಕಾಗಿಲ್ಲ.
ನಂದು ನಾನ ನೋಡ್ಕೋತಾನಂತ ನಿಂದ ನೀನ ಬಿಡಿಸ್ಕೊಂಡು ಬರ್ಬೇಕು.
ಏ ಬರ್ಬೇಕಲ್ಲ.
ಅದು ಹೆಂಗಾಗ್ಯದ ತಮ್ಮ?
ಹೆಂಗಾಗ್ಯದ?
ಯಾಕೋ ಯಾಕಂದ್ರ ನೋಡು, ಈಗಿನ ಜಗತ್ತಿನೊಳಗ ಹೆಂಗೈತಿ ಅಂದ್ರ
ಹಾ ಹಾ. ಹೆಂಗೈತ್ರಿ?
ಒಬ್ಬರ ಮನಿ ದೀಪ ಹಚ್ಚಬೇಕಾದ್ರ ಈಗಿನ ಜಗತ್ತಿನೊಳಗ ತಮ್ಮ ಮನಿ ದೀಪ ಹಚ್ಕೊಳಕ ಮತ್ತೊಬ್ಬರ ಮನಿ ದೀಪ ಹರ್ಸೋರು ಬಹಳ ಮಂದಿ ಇದಾರ್ರಿ.
ಹಾ ಹಾ. ಹೆಂಗ? ಹಾ ಅಲ್ಲಿ.
ಈಗಿನ ಜಗತ್ತ ಹಂಗ ನಡ್ದತ್ತಿದು.
ಹಾ, ಹಂಗೈತ್ರಿ.
ತಮ್ಮ ಮನಿ ದೀಪ ಹಚ್ಕೊಳ್ಳೋ ಸಂಬಂಧ ಮತ್ತೊಬ್ಬರ ಮನಿ ದೀಪ ಆರಿಸಿ ಮತ್ತೊಬ್ಬರ ನಮ್ಮ ಮನಿ ದೀಪ ಹಚ್ಕೋತೀವಂದ್ರ ಅದ ದೀಪ ಆಗಂಗಿಲ್ಲ ತಮ್ಮ.
ಹಾ, ಏನಾಗ್ತದ? ಹಾ ಹಾ. ಹಂಗ್ಯಾಂಗ ಆಗ್ತದ?
ಸತ್ಯ ಬೆಂಕಿ ನಿಂತು ಬೆಂಕಿ ಜಾಗಿನಾಗ ನಿಂತು ಹೇಳ್ತೇನೆ ಇವತ್ತು ನಾನು.
ಹಾ.
ಯಾವ ನಮ್ಮ ರೇವತ್ಗಾಯಿ ಗ್ರಾಮದೊಳಗ ಕೈ ಎತ್ತಿ ಬೆಂಕಿ ಅದು ದೀಪ ಆಗಂಗಿಲ್ಲ, ಬೆಂಕಿ ಹತ್ತಿ ಹೋಗ್ತದ ಮನಿಯೊಳಗ.
ಹೆಂಗ? ಹೌದ್ ಹೌದ.
ಯಾಕಂದ್ರ ತಮ್ಮ, ನನಗ ಆಗುವಂತ ಕಷ್ಟ ನನಗ ಗೊತ್ತದ.
ಹಾ ಹಾ.
ಯಾಕಂದ್ರ
ಈ ಮುಂದಿನ ವರ್ಷದೊಟ್ಟಿಗೆ
ಸಿದ್ದರಾಮೇಶ್ವರ ಸತ್ಯ ಇತ್ತಂದ್ರ ರೇವತ್ಗಾಯಿ ಗ್ರಾಮದೊಳಗ ಮುಂದಿನ ವರ್ಷದ ಟೈಮದೊಳಗ ನನಗ ಏನೋ ಆಗ್ಲಿ, ಅದು ಹೊರಗಿಂದ್ರೆ ಆಗ್ಲಿ ಅಂದ್ರೆ ಏನೋ ಆಗ್ಲಿ, ಸತ್ಯ ಸಿದ್ದರಾಮೇಶ್ವರ ಇತ್ತಂದ್ರ ಮುಂದಿನ ವರ್ಷ ಅಂದ್ರ ಬಾಯಿಲಿ ರಕ್ತ ಕಾರಿ ಸಾಯ್ಲಕ್ಕ ಬೇಕು ಇಂದಿನ ದಿವಸದೊಳಗ.
ಏನಾಗ್ತದ? ಹಾ. ಹಾ. ಹಾ ಹಾ. ಏನಾಗ್ತದ? ಹೌದೌದು.
ಯಾಕಂದ್ರ ತಮ್ಮ, ನಾನು ಯಾರು ಅನ್ಯಾಯ ಮಾಡಿ ರೊಕ್ಕ ತರಕ್ಕೆ ಅಲ್ಲ.
ಯಾಕ? ಏನಿಲ್ಲ.
ಒಬ್ಬರು ಗೋರ ಮುರ ರೊಕ್ಕ ಒಯ್ಯಕಿನ ಅಲ್ಲ.
ಏನಿಲ್ಲ.
ನಾವು ಸತ್ಯಕ್ಕೆ ಸಾಯೋರು.
ಹೌದ್ ಹೌದು.
ಅಕ್ಕ ಅಕ್ಕ.
ಅದ್ ಯಾಕ ಮತ್ತ? ಹೇಳಿ.
ಸುಮ್ಮನೆ.
ಅದಕ್ಕೆ ತಮ್ಮ ಏನಾಗ್ತದಪ್ಪ ಅಂದ್ರ,
ಏನಾಗ್ತದ?
ನಾವು ಒಬ್ಬರಿಗೆ ಮಸಿ ಹಚ್ಚಬೇಕಾದ್ರೆ ಏನಾಗ್ತದಮ್ಮ?
ಹಾ ಹಾ, ಹೆಂಗ?
ಮೊದಲು ನಮ್ಮ ಕೈಗೆ ಹತ್ತೆ ಮತ್ತೊಬ್ರಿಗೆ ಹತ್ತದೋಯಪ್ಪ.
ಹೌದೌದ್ರಿ.
ಇದು ಹೆಂಗೈತಿ ಗೊತ್ತೇನಾ?
ನಾವು ಒಂದು ಬಹಳ ಮಾಡಿದೇವಂದ್ರ
ಮೂರು ವೇಳ ನಮಗ ಕೈ ಮಾಡಿ ಹೇಳ್ತಾವ,
ನೀ ಇಲ್ಲೇ ಅದಿ.
ಸುಮಾರದಿ ನೀನು.
ಹಾ ಹಾ.
ಒಬ್ಬರಿಗೆ ಕೈ ಮಾಡಿ ತೋರ್ಸಲತ್ತಿಯಲ್ಲ, ಮೂರು ಪಟ್ಟು ನೀ ಸುಮಾರದಿ ಅಂತ ಹೇಳ್ತದ.
ಹೌದೌದ್ರಿ. ಮೂರು ಬಟ್ಟ ನಿನಗೆ ಹೇಳ್ತಾ.
ಯಾಕಂದ್ರ ಜಗತ್ತಿನೊಳಗು ಯಾರು ಮಾಡ್ಸವ್ರಾಗ್ಲಿ ಮಟ್ಟವ್ರಾಗ್ಲಿ
ಹಾ, ಹೆಂಗ? ಹಾ.
ಬಿಕ್ಕಿ ಹೊಟ್ಟೆ ತುಂಬ್ಕೋಬೇಕಾರೆ ಇಂಥದೆಲ್ಲ ಮಾಡಬಾರ್ದು.
ಹಾ, ಮಾಡಬಾರ್ದು.
ಯಾಕಂದ್ರ ನಾನು ಹುಟ್ಟಿದ ಮಗಳ ಇನ್ನ ತನ ಒಬ್ಬರ ಕಡೆ ಬಟ್ಟ ಮಾಡಿ ಮಾತಾಡ್ಸ್ಕೊಂಡಕ್ಕೆಲ್ಲ ಇಟ್ಟು ಸಾವಿರಾರು ಮಂದಿ ಒಳಗ ನನ್ನ ಸೂರ್ ಗಪ್ಪಾಗಿ ಎಷ್ಟು ಸಂಕಟ ಪಡ್ತೀನಿ ಅನ್ನೋದು ಸಿದ್ದರಾಮೇಶ್ವರ ಗೊತ್ತದ.
ಅಲ್ಲ ಅಲ್ಲ. ಹಾ ಹಾ.
ಇವತ್ತಿನ ದಿವಸದೊಳಗ ಯಾಕಂದ್ರ ನಾನು ಅವನ್ನ ಬಿಟ್ಟ ಮಗಳಲ್ಲ, ನಾನು ಅವನ್ನ ಬಿಟ್ಟಿಲ್ಲ, ಭೂಮಿ ತಲೆ ಮ್ಯಾಗ್ ಬಿಟ್ಟವನು ಇಲ್ಲ.
ಅಲ್ಲ ಅಲ್ಲ. ಎಲ್ಲಿಲ್ಲ.
ನಾ ಇನ್ನ ತನನು ಯಾರಿಗ್ ಬಿಟ್ಟಿಲ್ಲ. ಯಾಕಂದ್ರ ಸ್ವಂತ ಕಲಿತು ಸ್ವಂತ ಓದಿ ಸ್ವಂತ ಮಾಡಿದಕ್ಕೆ ನಾನು ಮತ್ತೊಬ್ಬರ ಜೀಜಿ ಹೊಡೆದ ನಾ ಮಾಡಿದಕ್ಕೆಲ್ಲ.
ಯಾಕ? ಹಾ ಹಾ. ಅಲ್ಲ ಅಲ್ಲ.
ಇವತ್ತು ನನಗ ಯಾರ ಹೆಣ್ಣಾಗ್ಲಿ ಗಂಡಾಗ್ಲಿ ಹೆಸರಂತೂ ನಾವು ಹೊಡೆಯಂಗಿಲ್ಲ.
ಹಾ.
ಹೆಣ್ಣಾಗ್ಲಿ ಗಂಡಾಗ್ಲಿ ನನಗ ಇಂಥ ಬೆಂಕಿ ಜಾಗನ್ಯಾಗ ಅವ್ರು ಮಾಡ್ಯಾರಪ್ಪ ಅಂದ್ರೆ ಮುಂದಿನ ವರ್ಷ ಅಂದ್ರ ಬಾಯಿಲೆ ರಕ್ತ ಕಾರಿ ಸಾಯ್ಲಕ್ ಹೋಗ್ಬೇಕು ಸತ್ಯ ಸಿದ್ದರಾಮೇಶ್ವರ ಇದ್ದೆ ಅಂದ್ರ.
ಹಾ ಹಾ. ಏನಾಗ್ತದ? ಹೌದ್ ಹೌದ.
ಯಾಕಂದ್ರ ತಮ್ಮ ಯಾರಿಗೆ ನೋವಾಗಿರ್ತದಲ್ಲ, ಯಾರಿಗೆ ಹೊಟ್ಟಿ ಕಡಿತದ ಅವರ ಜೀವನ ತಿನ್ಬೇಕಾಗ್ಯದ.
ಯಾಕ? ಹೌದೌದ್ರಿ.
ಯಾಕಂದ್ರ ದೈವಕ್ಕೂ ಗೊತ್ತಿದ್ದ ಮಾತೈತಿ.
ಐತೈತ್ರಲ್ಲ.
ಇದ ಮೈಂದ್ರಗಿ ಗ್ರಾಮದೊಳಗ ತಮ್ಮ ಊರೆಲ್ಲ ಮೆರವಣಿಗೆ ತಕ್ಕೊಂಡು ಬಿಟ್ಟ ಮಗಳ ನಾನು.
ಏನಾಗ್ಯದ? ಹಾ ಹಾ.
ಊರೆಲ್ಲ ಮೆರವಣಿಗೆ ತೆಗೆದ ದೈವದ ಅದು.
ಹಾ ಹಾ.
ಇನ್ನ ತನಾನು ಹಿಂಗ ಮಗಳದ ಸುಮಾರಾಗೈತಿ ಅನ್ನುವಂತ ಹೆಸರನ್ನ ಇಟ್ಟುಕೊಂಡಿಲ್ಲ.
ಏನಾಗ್ಯದ? ಎಲ್ಲೆಲ್ಲ.
ಮತ್ತ ದೈವಕ್ಕೆ ಕೈ ಮುಗಿದು ಹೇಳ್ಬೇಕೇನಪ್ಪಾ ಅಂದ್ರ, ನಾವೇನ ನಮಗ ಬೇಕು ಬ್ಯಾಡ ನಾವು ಹಾಡಬಾರ್ದು ಅಂತ ಹೇಳಿ ಹೊಟ್ಟೆ ಕಿಚ್ಚಲೇನು ನಾವು ಮಾಡ್ಲತ್ತಿಲ್ಲ.
ಹೆಂಗ? ಎಲ್ಲೆಲ್ಲ.
ಯಾಕಂದ್ರ ಪರಿಸ್ಥಿತಿ ಯಾಕಂದ್ರ ನೋಡ್ತಮ್ಮ, ಆರಿಸ್ಕೊಂಡು ತಿನ್ನು ಕೋಳಿ ಕಾಲು ಮುರಿದಂಗಾಗ್ಯದ ಇದು.
ಹೆಂಗ? ಹಾ ಹಾ, ಏನ್?
ಬಹಳ ದಿವಸ ಹೋಗಂಗಿಲ್ಲ.
ಹಾ ಹಾ.
ನಾ ಬಹಳ ದಿವಸ ಆದ್ರೆ ಇದನ್ನೆಲ್ಲ ತಕೊಂಡು ಬರ್ಬೇಕಾದ್ರೆ 3 ತಿಂಗಳ ಮನ್ಯಾಗ ಕೂತನು.
ಹಾ ಹಾ.
ಆದ್ರ ಅವನು ಮಾಡಿದವ ಯಾವ ಅದಾನಲ್ಲ, ಜನ್ಮ ಠೇಪ ಮನ್ಯಾಗ ಕುಂಡ್ರಬೇಕಾಗ್ತದ ಇದು.
ಹಾ. ಹೌದೌದು.
ಜನ್ಮ ಠೇಪ ಕುಂಡ್ರಬೇಕಾಗ್ತದ.
ಏ ಕೊಂಡಿರ್ತದ?
ತಮ್ಮ ಯಾಕಂದ್ರ ಇರ್ಲಿ, ಅದು ಗಂಡ ಇರ್ಲಿ ಹೆಣ್ಣ ಇರ್ಲಿ.
ಹಾ, ಯಾಕ? ಹಾ, ಇರ್ಲಿ.
ಯಾಕಂದ್ರ ತಮ್ಮ ಇರ್ಲಿ, ನನಗ ಎಷ್ಟು ಮಾತಾಡಕ್ ಬರುವ ತೆಗಿತ್ತು.
ಇರ್ಲಿ ಇರ್ಲಿ.
ದೈವದ ಆಶೀರ್ವಾದ. ಯಾಕಂದ್ರ ತಮ್ಮ ಎಲ್ಲಾ ಕಡೆ ಏನಂತಾರ ಗೊತ್ತೇನೆ?
ಹಾ.
ಯಾಕಂದ್ರ ಮಂದಿಗೆ ಬೇಕಾಕೊಂಡದೀವು.
ಹಾ, ಅದಿರ್ಲ.
ಎಂದು ಹಿಂಗ ಆಗಲ್ದ ಹೆಣ್ಮಗಳು ಹಿಂಗ ಆಗ್ಯದಂದ್ರ ಏನೋ ಹಿಂದಕ್ಕೆ, ಯಾಕಂದ್ರ ಏನೋ ಒಂದು ಗಾಳಿ ಆಗ್ಲಿ, ಧೂಳಿ ಆಗ್ಲಿ, ಚಾಳಿ ಆಗ್ಲಿ, ಚಿಪ್ಪಾಟಿ ಆಗ್ಲಿ, ಹೆಣ್ಮಗಳು ಹಿಂಬಲ ನಡೆದದನೋ ಅಂತದ ನನ್ನ ರೇವತ್ಗಾಂವ್ ಗ್ರಾಮದವ್ರಿಗೆ ತಿಳಿದು ಬಂದದ.
ಹಾ. ಬಂದದ.
ಯಾಕ್ರಪ್ಪ ನಿಮ್ಗೆ ತಿಳಿದೈತೆ ಅಂತ ಹೇಳಿ ನನ್ನ ಮನಸ್ಸಿಗೆ ಅನ್ಕೊಂಡೆ ನಾನು. ಯಾಕಂದ್ರ ಈಗ ಹೇಳ್ತಾರ ದೈವದವರು, ಏನೂ ಆಗಿಲ್ಲ ಬರೇ ತಾಯಿ ನಿನಗ ಮಾಟಿಕೆ ಆಗ್ಯದ, ಇದನ್ನ ಬಿಟ್ರ ಮತ್ತೇನೂ ಆಗಿಲ್ಲ ಅನ್ನುವಂತ ಮಾತು ಹೇಳ್ತಮ್ಮ.
ಹಾ ಏನಂತ ಹೇಳ್ತಾರ? ಆಗಿಲ್ಲ ಹೇಳ್ಯಾರಲ್ಲ.
ಯಾಕಂದ್ರ ಮತ್ತೊಂದು ಊರಾಗಿದ್ರೆ ಏನಾಗ್ತಿತ್ತು ಗೊತ್ತೇನ ಪರಿಸ್ಥಿತಿ?
ಏನಾಗ್ತಿತ್ತು?
ಬಾಯಿ ನೀನು ಪುಕ್ಕಟ್ಟು ಬಂದಿಲ್ಲ, ಹಂಗ ಬಂದಿಲ್ಲ, ನಿನಗ ಒದರತ್ತೇಳಿ ಒದರ್ಸ್ಬೇಕ, ಒದರ್ಸ್ಬೋದಾಗಿತ್ತು.
ಏನ್ ಹಂಗ ಬಂದಿಲ್ಲ, ಹಾ ಹೌದೌದ್ರಿ.
ಯಾಕಂದ್ರ ಎತ್ಕೊಂಡವ್ರ ಮಕ್ಕಳ ದೈವದವ್ರು ಇವತ್ತು ನಮ್ಮನ್ನ ಎತ್ಕೊಂಡಾರ ತಮ್ಮ.
ಹಾ ಹಾ ಏ ಯಾವಾಗಾತ್ರಿ?
ಈಗ ನಿಂತಿರುವಂತ ದೈವದ ಒಂದು ಕೈ ಅಂತ ಹೇಳ್ಬೇಕಾಗ್ಯದ.
ರಾತ್ರಿ 10 ಹಿಡಿದು. ಹಾ ಹಾ ಹೆಂಗ?
ರೇವತ್ಗಾಯಿ ಗ್ರಾಮದ ಪುರ್ತೇಕ ನನ್ನ ಮಾಟ್ಕಿ ಮಾತ್ರ ಇದೆಲ್ಲ ದೂರ ಆಗಬೇಕು.
ಹಾ ಹೆಂಗ? ಹಾ ಹಾ
ನಂದು ಸೂರು ಹೆಂಗಿತ್ತಲ್ಲ ಪೈಲ, ಈ ಸಿದ್ದರಾಮೇಶ್ವರ ಜರ್ಕರ್ ನನಗ ತಂದು ಕೊಟ್ಟಂದ್ರ ನಾ ಸಾಯೋ ತನಕ ಈ ಊರಿಗೆ ಹಬಾತ ಪುಕ್ಕಟ್ ಹಾಡಿ ಹೋಗ್ತಾನೆ, 1 ರೂಪಾಯಿ ತಗೊಳಂಗಿಲ್ಲ.
ಹಂಗ ಏನ್ ಮಾಡ್ತೀರಿ? ಹಾ
ಇದು ನನ್ನ ಮಾತು, ಹೇಳಿ ಕೇಳಿ ನನ್ನ ಮಾತು, ಮಾತು ಮಾತಾಗಿ ಓದಿರ್ಬೇಕು.
ಹೌದೌದ್ರಿ. ಹಾ ಹಾ ಉಳಿದಿರ್ಬೇಕ.
ಈಗ ಹೆಂಗ ನನ್ನ ಸೂರ, ನಾ ಇನ್ನು ಯಾತಕ್ ಹೋಗಂಗಿಲ್ಲ.
ಹಾ ಹಾ
ನನ್ನ ಅವ್ರ ತೆಗಿರಿ, ನನ್ನ ಇವ್ರ ತೆಗಿರಿ, ನಾ ಎಲ್ಲಿ ಹೋಗಕ್ಕೆಲ್ಲ.
ಹಾ ಏನೆಲ್ಲ
ಸಿದ್ದರಾಮೇಶ್ವರ ನೀನು ಕೂತು ನೋಡ್ಲಕ್ ಹತ್ತಿ ಗುಡಿ ಒಳಗ.
ನೋಡ್ಲತ್ತವನ
ಅಲ್ಲೇ ಸ್ಟೇಜ್ ಮ್ಯಾಗ ನಿಂತಾಗ ನನಗ ಮಾತು ನುಡಿಲಕ್ಕ ಬಂದಿಲ್ಲ.
ಬಂದಿಲ್ಲ. ಈಗ
ನಿನ್ನ ಮುಂದೆ ಬಂದ ಕಿಸಿ ನನ್ನ ಹಾಕಿ ಇಟ್ಟರು ಬಾಳಿನ ತೋಡಿ ನನಗೆ ಸೂರ್ ಬಂದದ.
ಹಾ ಹಾ ಬಂದದ.
ಆದ್ರೂ ಈಗ ನಾ ಎಲ್ಲಿ ಹೋಗಿ ನಂದು ಮಾಡಿಸಿ ತೆಗಿರಿ ಮಟ್ರಿನ ಅನ್ನಕ್ಕೆ ಅಲ್ಲ, ನಾ ಹೋಗಕ್ಕಿನೂ ಅಲ್ಲ.
ಹೆಂಗ? ಅಲ್ಲ. ಹಾ
ಇವತ್ತು ನೀ ಜರ್ಕರ್ ನನಗ ಈಗ ಹೆಂಗ ನನ್ನ ಕಾಲ ಕಾಪಾಡಿಲ್ಲ, ನನ್ನ ಜೀವನ ಪೂರ್ತಿ ಮತ್ತೊಬ್ಬರು ಮಾಡಿದ ಬಂದು ನನಗೆ ನಾಟಿರಬಾರ್ದು.
ಹಾ ಹಿಂಗ ಹಾ ಹಾ ಹೌದೌದು.
ಸತ್ತಿನಿ ಸಿದ್ದರಾಮೇಶ್ವರ ಇದ್ದಿ ನನ್ನ ವರ್ಷನ ಸಾಯೋ ತನಕ ನನ್ನ ಕೂಡೋಳಿ ಕೊಂಕಾಗದಾಗ ನೋಡ್ಕೊಳ್ಳೋದಾಗದ ನಿಂತ ನಿನ್ನ ಗುಡಿ ಮುಂದೆ ಬಂದು 1 ರೂಪಾಯಿ ರೊಕ್ಕ ತಗೊಳ್ಳೋದ ಹಾಡಿ ಹೋಗೋದಾಗದು ನಂದು.
ಹಾ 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 ಹೌದೌದ.
ನಿನ್ನ ಉಡಿಯಾಗ ಬಿದ್ದ ನೀವತ್ತ ತಮ್ಮ ಸಣ್ಣದೊಂದು ಕ್ಯಾಲಿನ, ಯಾಕಂದ್ರೆ ಬಾಳ ನಾನು ಒತ್ತಾಯ ಕೊಡ್ಲಕ್ಕ ಬರಂಗಿಲ್ಲ ಸೂರಿ, ಜರ ನನಗೂ ವಿಶ್ರಾಂತಿ ತಗೋಬೇಕಾಗ್ತದೆ.
ಹಾ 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 ನೋಡ ಎಷ್ಟು ವ್ಯವಸ್ಥೆ ಮಾಡ್ತಾರೆ, ಎಷ್ಟು ಪ್ರಸಾದ.
ಸಣ್ಣದೊಂದು ಕ್ಯಾಲಿ ಅಂದು ಇವತ್ತು ತಮ್ಮ ಮಸಬಿನಾಳ ವಿದ್ಯಾಸೂಳ ರೇವತ್ಗಾಯಿ ಗ್ರಾಮದ ನನ್ನ ಮಗ ಬಂದ ಅಂತ ಹೇಳಿ ತಿಳ್ಕೊಂಡು
ಹೆಂಗ? ಹಾ ಏ ಯಾವಾಗ್ರಿ ಒಂದ್ 10 ಹಿಡಿದ ವ್ಯವಸ್ಥೆ ಮಾಡ್ಲತ್ತಾರ ನಿಮ್ಮದ
ಹತ್ತಿರ ಹಿಡ್ಕೊಂಡು ಕಾಯಿ ನೀವಳಿಸ್ಲತ್ತಾರ, ನಿಂಬೆ ಹಣ್ಣು ನೀವಳಿಸ್ಲತ್ತಾರು.
ಖರೆ.
ಅದಕ್ಕೆ ತಮ್ಮ ಸಣ್ಣದೊಂದು ಕ್ಯಾಲಿ ಅಂದು ನಡೀಲಿ ಸಣ್ಣ.
ಹಾ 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 ಹಾ.